ಅವಕಾಶ ಸಿಗದೇ ಇದ್ದಾಗ ಪ್ರತಿಯೊಬ್ಬರು ಮಾಡ್ತೀವಿ ಆ ಥರ.
ಹೌದು ಹೌದು
ಪ್ರತಿಯೊಬ್ಬರು ಹತಾಶೆಗೊಳಗಾಗಿ ಪ್ರತಿಯೊಬ್ಬರು ಮಾಡೋದನ್ನೇ ನೀವು ಮಾಡಿದ್ದೀರಾ, ಅದೇನು ಇದಲ್ಲ. ಈಗ ನಿಮಗೆ ಅದನ್ನು ನೆನಪಿಸ್ಕೊಂಡ್ರೆ ಫನ್ನಿ ಅಂತ ಅನ್ನಿಸ್ಬೋದು. ಮತ್ತು ಅಣ್ಣವರು ವಿಷ್ಣುದಾದ ಅವ್ರ ಹತ್ರ ನಿಮಗೆ ಆಶೀರ್ವಾದ ಸಿಕ್ಕಿದೆ ಅಂತ ಅಂದರೆ ಬೇರೆ ಯಾರು ಆಡ್ಕೊಂಡ್ರು ನೀವು ಅದ್ರ ಕಡೆ ಗಮನನೂ ಕೊಡಬಾರ್ದು.
ಹೌದು ಹೌದು,
ಇವತ್ತು ನಿಮ್ಮನ್ನು ಆಡ್ಕೊಂಡಿರೋರು ಜಂಪಿಂಗ್ ಸ್ಟಾರ್ ಅಂತ ಅಂದಿರೋರು ಎಲ್ಲೋಗಿದ್ದಾರೋ, ಅವ್ರ ಫೀಲ್ಡಲ್ಲೇ ಇರೋದಿಲ್ಲ.
ಕರೆಕ್ಟ್
ಸೊ ನೀವು ಎಷ್ಟೋ ಜನಕ್ಕೆ ಇವತ್ತು ಅನ್ನದಾತರಾಗಿದ್ದೀರಾ, ಅದು ಇಂಪಾರ್ಟೆಂಟ್ ಇಲ್ಲಿ.
ಕರೆಕ್ಟ್ ಕರೆಕ್ಟ್. ಇವತ್ತಿಗೆ ನನ್ನ ಫಸ್ಟ್ ಸಿನಿಮಾ ಕಲಾಕಾರ. ತುಂಬ ಆಸೆ ಇಟ್ಕೊಂಡು ಎಲ್ಲರೂ ಸರ್ ನೀವು ನಾಯಕ ನಟರಾಗಿ ಮಾಡಬೇಕು ಅಂತ ಜನ ಹೇಳಿದ್ದು. ಎಲ್ಲೇ ಒಂದು ಕಡೆ ಹೋದಾಗ, ಒಂದು ಫಂಕ್ಷನ್ಗೆ ಹೋದಾಗ, ಒಂದು ಎಲ್ಲೋ ಬೀದಿ ರಸ್ತೆಯಲ್ಲಿ ಯಾರೋ ಬಂದು ನಮ್ಮ ಮಾತಾಡ್ಸಿದಾಗ ಕಲಾವಿದರು, ಸರ್ ನೀವು ಚೆನ್ನಾಗಿ ಮಾಡ್ತೀರಾ ಸರ್ ಅಂತ ನಮ್ಮನ್ನ ತಪ್ಕೋತಾರೆ. ನಮ್ಮನ್ನು ನೂಕಾಡಿ ನೂಕು ನುಗ್ಲಲ್ಲಿ ಬಂದು ನಮ್ಮನ್ನು ಕೈ ಶೇಕ್ ಹ್ಯಾಂಡ್ ಮಾಡಿದ್ರೆ ಸಾಕು ನಮಗೆ ಅಂತ ಅಂತ ಬಂದು ಖುಷಿ ಪಡ್ತಾರಲ್ಲ, ಅಂಥವರೆಲ್ಲ ಸರ್ ನೀವು ನಾಯಕ ನಟರಾಗಿ ಮಾಡಬೇಕು ಅಂದಾಗ. ಆಮೇಲೆ ನನ್ನ ಫಸ್ಟ್ ಸಿನಿಮಾ ನಾನು ನಾಯಕನಾಗಿ ಮಾಡಿದ್ದು ನೀನಂದರೆ ಇಷ್ಟ ಅಂತ, ದರ್ಶನ್ ನನ್ನಿಬ್ಬರು ಹೀರೋಸು. ಹೌದು ಹೌದು, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಕೆಲವು ಸಲ ಆ ಫಿಲ್ಮ್ ನೋಡಿದಾರೋ ಇಲ್ಲೋ ಗೊತ್ತಿಲ್ಲ. ದರ್ಶನ್ ಅವರು ನಾನಿಬ್ಬರು ಜೊತೆಲಿ ಹೀರೋಸ್ ಆಗಿ ಬಂದಿದ್ದು. ಅಂದರೆ ಆವಾಗ ಅವರು ಆಲ್ರೆಡಿ ಮೆಜೆಸ್ಟಿಕ್ಕು ಇನ್ನೊಂದೆರಡು ಸಿನಿಮಾ ಆಗಿತ್ತು. ಒಂದು ಕಡೆ ನಿನ್ನಗೋಸ್ಕರ ಒಂದು ನಡೀತಾ ಇತ್ತು, ಒಂದು ಕಡೆ ನೀನಂದರೆ ಇಷ್ಟ ಒಂದು ನಡೀತಾ ಇತ್ತು. ಸೊ ನೀನಂದರೆ ಇಷ್ಟಲ್ಲಿ ನಾವಿಬ್ಬರು ಹೀರೋಸು. ಸೊ ಆ ಟೈಮಲ್ಲಿ ನಾನು ಕೆಲವ್ರಿಗೆ ಹೇಳೋದು, ಈಗ ನಾವು ಒಂದು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇರ್ತೀವಿ, ಯಾರ್ದೋ ಒಂದಷ್ಟು ನಾವು ಒಂದು 100 ಜನ ಇರ್ತೀವಿ, 50 ಜನರದ್ದು ಫಸ್ಟು ಬಸ್ ಬಂದುಬಿಡುತ್ತೆ, ಹೊರ್ಟೋಗ್ತಾರೆ. ಇನ್ಯಾರ್ದೋ ಒಬ್ರದ್ದು ಫಸ್ಟ್ ಬಂದು ಒಂದು ಅವ್ರಿಗೆ ಡೈರೆಕ್ಟ್ ಏನೋ ಕ್ಯಾಬ್ ಬಂದುಬಿಡುತ್ತೆ. ನಾವು ಲಾಸ್ಟಲ್ಲಿ ಕಾಯ್ತಾ ಇದೀವಪ್ಪ, ಏನೋ ನಮಗೆ ಗೊತ್ತಿಲ್ಲ, ಸಡನ್ನಾಗಿ ಹೆಲಿಕಾಪ್ಟರ್ ಬಂದು ಎತ್ಕೊಂಡು ಹೋದ್ಮೇಲೆ ಅಲ್ಲಿ ಕ್ಲೀನಾಗಿ ಬಿಟ್ಬಿಡುತ್ತೆ. So we have to just wait for our chance. ನನಗೆ ಯಾರೋ ಒಂದು ಗುರುತಿಸಿ ನನಗೆ ಇದು ಮಾಡಬೇಕು. ಈಗ ಎಷ್ಟೋ ಸಲ ಈಗ ತುಂಬ ಅದ್ಭುತವಾದಂಥ ಕಲಾವಿದರು ಪಾಪ ಯಾರೂ ಅವ್ರನ್ನ ಗುರುತಿಸೇ ಇರಲ್ಲ. ಅಂಥದ್ರಲ್ಲಿ ನಮಗೆ ಇಷ್ಟೆಲ್ಲ ಸಿಕ್ಕಿದೆ ದೇವರು ಒಂದು ಒಳ್ಳೆ, ನೀವು ನಂಬ್ತಿರ್ಬಿಡ್ತೀರಿ ಎಲ್ಲ ಗಲಾಟೆಗಳೆಲ್ಲ ಆದಮೇಲೆ ನಾನು ಮದುವೆ ಆಗಿ ಮಕ್ಕಳಾಗಿ ನಾವು ಇವಾಗ ಸೆಟ್ಲಾಗಿರೋದು.
ಹೌದು.
ಅದಕ್ಕೆ ಮುಂಚೆ ಇಲ್ಲ ನಾನೇನೋ ಸಾಧನೆ ಮಾಡ್ತೀನಿ, ನಾನು ಒಂದು ನಿರ್ದೇಶಕನಾಗಬೇಕು, ನಾನು ದೊಡ್ಡ ಹೀರೋ ಆಗಬೇಕು ಅಂತೆಲ್ಲ ಅಂದ್ಕೊಳ್ತೀವಿ. ಆ್ಯಂಡ್ ಸಿ ಅದ್ರಲ್ಲಿ ತಪ್ಪೇ ಇಲ್ಲ.
ಸರ್, ಎಲ್ರದ್ದು ಜೀವನ ಒಂದೇ ಥರ ಆದರೆ ಜೀವನಕ್ಕೆ ಅನ್ನೋದು ಏನಕ್ಕೆ ಬೆಲೆ ಇರುತ್ತೆ?
ನಾವು ಏನು ಡ್ರೀಮ್, ಹೌದು, ನಾವು ಏನು ಅಲ್ವಾ ಅಲ್ವಾ <laughs> ಹೌದು.
ಜೀವನ ಅನ್ನೋದಕ್ಕೆ ಏನಕ್ಕೆ ಬೆಲೆ? ಎಲ್ರದ್ದು ಒಂದೇ ಥರ ಏನಪ್ಪ ಜೀವನ ಅಂತ ಅನ್ಕೊಳ್ತೀವಿ. ಒಬ್ಬೊಬ್ರದ್ದು ಒಂದೊಂದು ರೀತಿ ಇದ್ರೇ ಅದರಲ್ಲಿ ಒಂದು
ಅದು ಇದು ದ್ವಾರಕೀಶ್ ಅವರ ಮಗ ಯೋಗೀಶ್ ದ್ವಾರಕೀಶು ನಿರ್ಮಾಣ ಮಾಡಿದಂಥ ಧಾರಾವಾಹಿ ಇದು ಹೋಗ್ಲಿ ಬಿಡಿ ಸರ್ ಅಂತ.
ಹ್ಮ್.
ಅದರಲ್ಲಿ ನಾವೆಲ್ಲ ನಟನೆ ಮಾಡ್ತಾಯಿದ್ದೆ, ಅರುಣ್ ಸಾಗರು, ನಾವೆಲ್ಲ ಕಾಮಿಡಿ ಸೀರಿಯಲ್ಸ್. ಅವರೇ ಫಸ್ಟು ನನಗೆ ನೀನು ಕಾಮಿಡಿ ಕೂಡ ಮಾಡ್ಬೋದು ಅಂತ ಧೈರ್ಯ ಕೊಟ್ಟವರು, ಯೋಗಿ ದ್ವಾರಕೀಶು. ಸೊ ಅಲ್ಲಿ ಮೈನಾ ಅಂತ ನಿರ್ದೇಶಕರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡ್ತಾಯಿದ್ರು. ಅವರೆಲ್ಲ ಧೈರ್ಯ ತುಂಬಿದ್ರು, ಕಾಮಿಡಿ ಟೈಮಿಂಗ್ ಚೆನ್ನಾಗಿದೆ ನೀನು ಮಾಡು ಅಂತೇಳಿ. ಅದಕ್ಕೆ ಬಿಫೋರ್ ದಂಡಪಿಂಡಗಳು ಫಣಿ ರಾಮಚಂದ್ರ ಅವರು ಹೇಳಿದ್ದು, ಇಲ್ಲ ಚೆನ್ನಾಗಿ ಮಾಡ್ತೀಯ ಅಂತ. ಸೊ ಅಲ್ಲಿಂದ ನೆಕ್ಸ್ಟು ಇವೆಲ್ಲ.